ನಮಸ್ಕಾರ ಎಲ್ಲರಿಗೂ, ಅಬಿಸ್ ಕ್ಲಾಸಸ್ಗೆ ಸ್ವಾಗತ. ಇಂದಿನ ಒಂದು ವಿಡಿಯೋದಲ್ಲಿ ನಾನು ನವೋದಯ ರಿಸಲ್ಟ್ ಹೇಗೆ ಚೆಕ್ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ಇಪ್ಪತ್ತೈದನೇ ತಾರೀಕಿನಂದು ರ ನವೋದಯ ರಿಸಲ್ಟ್ ಅಂದ್ಬಿಟ್ಟಿದ್ದಾರೆ, ನೀವು ನೋಡ್ಬೋದು. ಮೊದಲಿಗೆ ಗೂಗಲ್ಗೆ ಹೋಗಿ Navodaya result two thousand twenty five ಅಂತ ಹೊಡಿತಾ ಇದ್ದೀನಿ. ಇಲ್ಲಿ ನೋಡಿ, ಎನ್ ವಿ ಎಸ್ ಅಂದರೆ ನವೋದಯ ವಿದ್ಯಾಲಯ ಸಮಿತಿ ಮೇಲೆ ಕ್ಲಿಕ್ ಮಾಡಿದೆ ಡೈರೆಕ್ಟ್ ಇಲ್ಲಿ ಒಂದು ಲಿಂಕ್ ಓಪನ್ ಆಗುತ್ತೆ, ರಿಸಲ್ಟ್ ಅಂತೇಳಿ. ಇಲ್ಲಿ ನಿಮ್ಮ ಮಗುವಿನ ರೂಲ್ ನಂಬರ್ ಎಂಟರ್ ಮಾಡಿ ಮತ್ತು ಡೇಟ್ ಆಫ್ ಬರ್ತ್ ಎಂಟರ್ ಮಾಡಿ. ನೋಡ್ಬೋದು, ನಾನು ಇಲ್ಲೊಂದು ಎಂಟರ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಡೇಟ್ ಆಫ್ ಬರ್ತ್, ಇಯರ್ ಮೇಲೆ ಕ್ಲಿಕ್ ಕ್ಲಿಕ್ ಮಾಡಿದರೆ ನಿಮಗೆ ಅಲ್ಲಿ ಇಯರ್ ತೋರಿಸ್ತೀನಿ. ಆಮೇಲೆ ಮಂತು, ಡೇಟು ಚೆಕ್ ಮಾಡಿ ಚೆಕ್ ರಿಸಲ್ಟ್ ಅಂತ ಹೊಡೆದಾಗ ನೋಡ್ಬೋದು ಇಲ್ಲಿ ರಿಸಲ್ಟ್ ನೋ ರೆಕಾರ್ಡ್ ಫೌಂಡ್ ಅಂತ ಬಂತು. ಹಂಗಂದ್ರೆ ಏನು ಅಂದರೆ ನಿಮ್ಮ ಮಗು ಸೆಲೆಕ್ಷನ್ ಆಗಿಲ್ಲ ಅಂತ ಹೇಳ್ಬಿಟ್ಟು. ಹಿಂಗೆ ಬಂದರೆ ಯಾವುದೇ ರೀತಿಯ ವರಿ ಮಾಡ್ಕೊಳ್ಳೋಂಥ ಅವಶ್ಯಕತೆ ಏನಿಲ್ಲ. ಒಂದೊಂದು ಸಾರಿ ನೋ ರೆಕಾರ್ಡ್ ಫೌಂಡ್ ಅಂತ ಬರಬಹುದು. ಇಲ್ಲ ಅಂತ ಹೇಳಿದರೆ ಇನ್ನೊಂದು ಸಾರಿ ಏನು ಬರ್ಬೋದು ಅಂದ್ರೆ sorry you are not considered for admission for main selection list ಅಂತ ಹೇಳಿ ಕೂಡ ಬರಬಹುದು. ಈಗ ಬಂದರೆ ಏನು ಅಂತ ಹೇಳಿದರೆ ಮೊದಲ ಒಂದು ಸೆಲೆಕ್ಷನ್ ಲಿಸ್ಟಲ್ಲಿ ಫಸ್ಟ್ ರೌಂಡಲ್ಲಿ ನಿಮ್ಮ ಮಗು ಸೆಲೆಕ್ಟ್ ಆಗಿಲ್ಲ ಅಂತ ಹೇಳ್ಬಿಟ್ಟು. ಇನ್ನು ನವೋದಯದ ಇನ್ನೂ ಒಂದು ಸೆಲೆಕ್ಷನ್ ಲಿಸ್ಟ್ ಬಿಡ್ತಾರೆ, ಆವಾಗೂ ಕೂಡ ನಿಮ್ಮ ಮಗು ಸೆಲೆಕ್ಟ್ ಆಗಬಹುದು. ಇನ್ನೊಂದು ಸೆಲೆಕ್ಷನ್ ಲಿಸ್ಟ್ ಬಿಟ್ಟಾಗ ಕೂಡ ನೀವು ಚೆಕ್ ಮಾಡ್ಕೋಬೇಕು. ಅವು ನಾನು ಖಂಡಿತ ವಿಡಿಯೋ ಮಾಡಿ ಹಾಕ್ತೀನಿ, ಆವಾಗ ನಿಮ್ಮ ಮಗು ಸೆಲೆಕ್ಟ್ ಆಗಬಹುದು. ಮಾಹಿತಿ ಇಷ್ಟವಾದರೆ ದಯ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಧನ್ಯವಾದಗಳು.